ಮೇಲ್ ಮರುವತ್ತೂರ್ ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿ ಕರ್ನಾಟಕ ಮತ್ತು ಕೋಲಾರ ಜಿಲ್ಲಾ ಸಮಿತಿಯ ವತಿಯಿಂದ ಆಡಿಪೂರಂ ಗಂಜಿ ಮಡಿಕೆ ಮೆರವಣಿಗೆ ಉತ್ಸವ 14/9/2025ರ ಭಾನುವಾರ ಆಡಿಪೂರಂ ಗಂಜಿ ಮಡಿಕೆ ಮೆರವಣಿಗೆ ಉತ್ಸವವು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೆಯಲಿದ್ದು, ಮಹಾತಾಯಿ ಆದಿಪರಾಶಕ್ತಿ ಅಮ್ಮನವರ ಕೃಪೆಯಿಂದ ಮತ್ತು ಆಚಾರ್ಯ ಪೀಠದ ನಾಯಕರು ಶ್ರೀ ಬಂಗಾರು ಅಡಿಗಳಾರ್ ಅವರ ಆಶೀರ್ವಾದಗಳಿಂದ 14/9/2025ರ ಭಾನುವಾರ ಆಡಿಪೂರಂ ಗಂಜಿ ಮಡಿಕೆ ಮೆರವಣಿಗೆ ಉತ್ಸವವು ವಿಜೃಂಭಣೆಯಿಂದ ನಡೆಸುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಗುರುಗಳ ಮತ್ತು ಅಮ್ಮನವರ ಕೃಪೆಗೆ ಪಾತ್ರರಾಗಲು ಸಮಿತಿಯವರು ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸಮಿತಿಯ ಪಿವಿಸಿ ಕೃಷ್ಣಪ್ಪರವರು, ಭಾನುವಾರದಂದು 5 ಗಂಟೆಗೆ ಅಮ್ಮನವರಿಗೆ ಸುಪ್ರಭಾತ ಸೇವೆ, 7 ಗಂಟೆಗೆ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರ, 9:30ಕ್ಕೆ ಗಂಜಿ ಮಡಿಕೆ ಹಾಗೂ ಪಲ್ಲಕ್ಕಿ ಸಮೇತ ಕಲಾ ತಂಡಗಳ ಮೂಲಕ ಮೆರವಣಿಗೆ ಹೊರಟು 11:30ಕ್ಕೆ ವೇದಿಕೆ ಕಾರ್ಯಕ್ರಮ ನಡೆಯುವುದು. ಉದ್ಘಾಟನೆಯನ್ನ ಜಿಲ್ಲಾಧಿಕಾರಿಗಳಾದ ಎಂಆರ್ ರವಿ ಅವರು ನಡೆಸಿಕೊಡಲಿದ್ದು, ಅಧ್ಯಕ್ಷತೆಯನ್ನ ಎಸ್ ರಾಜಗೋಪಾಲ್, ಎಂಎಎಸ್ಎಂ ಕರ್ನಾಟಕ ಮತ್ತು ನೇತೃತ್ವವನ್ನು ಡಿ ಉದಯ್ ಕುಮಾರ್, ಎಂಎಎಸ್ಎಂ ಕರ್ನಾಟಕರವರು ವಹಿಸುವರು ಎಂದರು. ಕಾರ್ಯಕ್ರಮಕ್ಕೆ ಸಹಕಾರ ಎಂಎಎಸ್ಎಂ ಕರ್ನಾಟಕ ರಾಜ್ಯ ನಿರ್ವಾಹಕ ಸಮಿತಿಯ ಸುನಿಲ್ ಶೆಟ್ಟಿ, ಸಂಜಯ್ ಕುಮಾರ್, ಬಾಲು ಜಗನ್ನಾಥ್, ಭವಾನಿ, ಈಶ್ವರ್, ರಾಜೇಂದ್ರನ್, ರಕ್ಷಿತ್, ಜೈಗಿರೀಶ್, ದಿವಾಕರ್, ಜಿಲ್ಲಾ ಸಮಿತಿಯ ದಿನಕರ್ ಮುನಿಸ್ವಾಮಿ, ಉಷಾ ಶೇಖರನ್, ರಾಜಶೇಖರ್, ಸ್ವಾಮಿ ಕನ್ನಾ, ನಾರಾಯಣಸ್ವಾಮಿ, ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಮಹಿಳಾ ಸಮಿತಿ ಮತ್ತು ಪೂಜಾ ಮಂಡಳಿ ಭಕ್ತಾದಿಗಳು ಹಾಜರಿದ್ದರು.
ಓಂ ಶಕ್ತಿ ಪರಾಶಕ್ತಿ ಆದಿಪರಾಶಕ್ತಿ. 14/9/2025 ಗಂಜಿ ಪೂಜೆ ಏರ್ಪಡಿಸಿದ್ದಾರೆ. ಸ್ಟೇಟ್ ಮತ್ತು ಕೋಲಾರ ಡಿಸ್ಟಿಕ್ ಎಲ್ಲ ಕಮಿಟಿಯವರು ಸೇರಿ ಮಾಡ್ತಾ ಇದ್ದಾರೆ. ಅಮ್ಮನ ಸೇವೆ ಎಲ್ಲರೂ ಸೇರ್ಕೊಂಡು ಕಮಿಟಿಯಿಂದ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಗಂಜಿ ಪೂಜೆ ಮೆರವಣಿಗೆ ಹೋಗುತ್ತೆ ಅಂತ ಹೇಳಿ ನಾನು ಎಲ್ಲ ಭಕ್ತಾದಿಗಳು ಎಲ್ಲ ಸೇರಿ
ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ಎಲ್ಲರನ್ನೂ ವಿನಂತಿ ಮಾಡಿಕೊಳ್ಳುತ್ತೇವೆ.
ಅಮ್ಮ, ಎಷ್ಟು ಜನ ಸೇರ್ಬೋದು ನೀವು ಹೆಂಗಸರು?
ಇಲ್ಲಿ ಒಂದು 7,000 ಜನ.
ಹೆಣ್ಮಕ್ಳೇ ಅಷ್ಟು ಜನ ಸೇರ್ತಾ ಇದ್ರು.
ಏನೇನ್ ಕಾರ್ಯಕ್ರಮ ವ್ಯವಸ್ಥೆ ಇರುತ್ತೆ?
ಏನೇನ್ ಕಾರ್ಯಕ್ರಮ? ಗಂಜಿ ಮೆರವಣಿಗೆ ಇದೆ, ಅಮ್ಮಂದು ಕೋಟೆ ಇದೆ, ಮೆರವಣಿಗೆ ಇದೆ. ಮತ್ತೆ ಇದು ನೆಲಗೋಗಮ್ಮ ದೇವಸ್ಥಾನಕ್ಕೆ ಇದು ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಇದಿದೆ, ಡೊಳ್ಳು ಕುಣಿತ ಮೇಳ ಎಲ್ಲ ಇದೆ. ಅಮ್ಮನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತೇವೆ.
ಸೊ ಇದು ಕೋಲಾರದಲ್ಲಿ ಫಸ್ಟ್ ಟೈಮ್ ಮಾಡ್ತಾರೆ.
ಹೇಗೆ ಅನ್ಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಅನಿಸ್ತಾ ಇದೆ ನಮ್ಗೆ. ಅಮ್ಮನೇ ಬಂದು ಇಲ್ಲಿ ಇರಂಗೆ ಅಂತ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಸಂತೋಷ ಆಗ್ತೈತೆ ನಮ್ಗೆಲ್ಲರಿಗೂ. ಕೋಲಾರ ಡಿಸ್ಟಿಕ್ ಎಲ್ಲ, ಕೋಲಾರ, ಮುಳಬಾಗ್ಲು ಡಿಸ್ಟಿಕ್
ಎಲ್ಲ ಇವಾಗ ಇಲ್ಲಿ ಬರೋ ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಎಲ್ಲಾರು ಸೇರಿ ಅಮ್ಮಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ರುಕ್ಮಣಿ ಅಂತ. ಇಲ್ಲಿ ಗಂಜಿ ಪೂಜೆ ನಡೀತಾ ಇದೆ ನಾಳೆ 14/9/2025ರಂದು. ಎಲ್ಲಾ ಭಕ್ತಾದಿಗಳು ಈ ಸೇವೆನಲ್ಲಿ ಪಾಲ್ಗೊಂಡು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರನ್ನೂ ವಿನಂತಿಸಿಕೊಳ್ಳುತ್ತೇವೆ.
ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿ ಬಂಗಾರಗಳೇ ಓಂ, ಓಂ ಶಕ್ತಿ ಬಂಗಾರಗಳೇ ಓಂ, ಓಂ ಶಕ್ತಿ ಬಂಗಾರಗಳೇ ಓಂ, ಓಂ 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 ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ, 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 ಪರಾಶಕ್ತಿ.
ನೀವು ಬಂದು ಈಗ.